Hi friends, welcome to Guru Kannada Vlogs and ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ಮನೆಯಲ್ಲಿ ಫಿಶ್ ಫ್ರೈ ಮತ್ತು ಫಿಶ್ ಸಾಂಬಾರು ಮಾಡ್ಸೋಣ ಅಂತೇಳಿ ಮಾರ್ಕೆಟ್ಗೆ ಹೋಗಿ ಫಿಶ್ಶು ತಗೊಂಡು ಮತ್ತು ಫಿಶ್ ಫ್ರೈ ಮತ್ತು ಫಿಶ್ ಸಾಂಬಾರಿಗೆ ಬೇಕಾಗಿರೋ ಸಾಮಗ್ರಿಗಳನ್ನ ತಗೊಂಡು ಮನೆಗೆ ಬಂದೆ. ಮತ್ತು ಹಾಗೆ ಇವತ್ತು ಫಿಶ್ ಫ್ರೈ ಮತ್ತು ಫಿಶ್ ಸಾಂಬಾರು ಯಾವ ಥರ ಮಾಡ್ತಾರೆ ಅಂತೇಳಿ ಈ ವಿಡಿಯೋನಲ್ಲಿ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ತಾ ಬನ್ನಿ ಫ್ರೆಂಡ್ಸ್. ಹ್ಞೂ
ಮೀನು ಸಾಂಬಾರು ಮಾಡೋಕ್ಕೆ ಏನೇನು ಬೇಕಂದರೆ ತೆಂಗಿನಕಾಯಿ, ಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ, ಉಪ್ಪು.
ಹೇಳಿ ಇವಾಗ.
ಇವಾಗ ಇಷ್ಟನ್ನು ಮಿಕ್ಸಿಗೆ ಹಾಕೊಳ್ಳೋಣ. ಆಮೇಲೆ ಮೀನು ಸಾಂಬಾರು ಮಾಡೋದನ್ನ ತೋರಿಸ್ತೀನಿ. ಇವಾಗ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿ ಮೂರು ಸ್ಪೂನ್, ಖಾರದ ಪುಡಿ ಒಂದು ಸ್ಪೂನ್. ಇವಾಗ ಇಷ್ಟನ್ನು ಮಿಕ್ಸಿಗೆ ಹಾಕೊಳ್ಳೋಣ. ಈಗ ಸಾಂಬಾರು ಮಾಡೋಕ್ಕೆ ಪಾತ್ರೆ ಇಟ್ಟು ಗ್ಯಾಸ್ ಹಚ್ಕೊಳ್ಳೋಣ. ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಈರುಳ್ಳಿ, ಒಂದು ಮೂರು ಸ್ಪೂನು ಎಣ್ಣೆ ಹಾಕೊಳ್ಳೋಣ. ಅದಕ್ಕೆ ಒಂದು ಹತ್ತು ಕಾಳು ಮೆಂತ್ಯ. ಇದು ಗೋಲ್ಡನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಹಸಿ ಸ್ಮೆಲ್ ಹೋಗೋವರೆಗೂ ಒಗ್ಗರಣೆ ಮಾಡ್ಕೋಬೇಕು ತಾನೆ?
ಇವಾಗ ಇದು ಮಸಾಲೆ ರೆಡಿಯಾಗಿದೆಯಲ್ಲ, ಅದನ್ನು ಹಾಕೊಳ್ಳೋಣ. ಸ್ವಲ್ಪ ನೀರು, ಒಂದು ಸ್ಪೂನು ಅರಿಶಿನ. ಇವಾಗ ಚೆನ್ನಾಗಿ ಕುದೀಲಿ, ಕುದಿ ಬರಲಿ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಈ ಕುದಿಯೋದಿಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ಹಾಕೊಂಡು ಆಮೇಲೆ ಮೀನು ಹಾಕೊಳ್ಳೋಣ.
ಫ್ರೆಂಡ್ಸ್, ಇವತ್ತು ಸಾಂಬಾರು ಆಯಿತು. ಈಗ ಸಾಂಬಾರಿಗೆ ಫಿಶ್ ಹಾಕ್ತಾ ಇದ್ದಾರೆ. ಈಗ ಯಾಕೆ ನಾವು ಇಲ್ಲಿ ಅಡುಗೆ ಮಾಡ್ತಾ ಇದ್ದೀರಂದರೆ, ಅಲ್ಲಿ ನಮ್ಮ ಅಮ್ಮ ಅಲೋ ಮಾಡಲ್ಲ. ಮೂಲೆಯಲ್ಲಿ ಚಿಕನ್ನು ಮತ್ತು ಮಟನ್ನು ಮತ್ತು ಫಿಶ್ ಸಾಂಬಾರೆಲ್ಲ ಮೂಲೆ ಮನೆಯಲ್ಲಿ ಮಾಡೋದಕ್ಕೆ ಅಲೋ ಮಾಡಲ್ಲ. ಅದಕ್ಕೋಸ್ಕರ ಒಂದು ಸ್ಟವಲ್ಲಿ ಅಂದರೆ ಒಂದು ಗ್ಯಾಸಲ್ಲಿ ಅಡುಗೆ ಮಾಡ್ತಾಯಿದ್ದೀರಿ ಇಲ್ಲಿ ರೂಮಲ್ಲಿ. ನೋಡಿ, ಈಗ ಒಂದೊಂದೇ ಫಿಶ್ ಹಾಕಿದ್ರು ಸಾಂಬಾರಿಗೆ, ಈಗ ಬೇಯ್ತಾ ಇದೆ.
ಐದು ನಿಮಿಷ ಬೇಯಲಿ, ಅಷ್ಟರಲ್ಲಿ ಮೀನು ಸಾಂಬಾರು ರೆಡಿಯಾಗಿರುತ್ತೆ. ಇವಾಗ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳೋಣ.
ಕೊತ್ತಂಬರಿ ಸೊಪ್ಪು ಏನಕ್ಕೆ ಹಾಕೋದು?
ಇದೊಂಥರ ಚೆನ್ನಾಗಿರುತ್ತೆ.
ಐದು ನಿಮಿಷ ಕಾಯಿಲಿ. ನೋಡಿ, ಮೀನು ಸಾಂಬಾರು ರೆಡಿ.
ಫ್ರೆಂಡ್ಸ್, ಮೀನು ಐದು ನಿಮಿಷ ಕುಗ್ಸಿದಾದ್ಮೇಲೆ ಮಾಡಿದ್ರಿ, ಓಪನ್ ಮಾಡಿದ್ರಿ ನೋಡಿ ಫ್ರೆಂಡ್ಸ್. ಇದು
ಫಿಶ್ ಫ್ರೈ ಮಾಡೋಕ್ಕೆ ಏನೇನು ಬೇಕು ಅಂದರೆ ಫಿಶ್ ಕಬಾಬ್ ಪೌಡ್ರು, ಖಾರದ ಪುಡಿ, ಕಾರ್ನ್ಫ್ಲವರು, ಉಪ್ಪು, ಅರಿಶಿನ, ನಿಂಬೆಹಣ್ಣು, ಕರಿಬೇವು ಸೊಪ್ಪು, ನೀರು. ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಒಂದು ಪಾತ್ರೆ ತಗೊಂಡು ಎರಡು ಪ್ಯಾಕೆಟ್ ತೇಜು ಫಿಶ್ ಫ್ರೈ ಕಬಾಬ್ ಪೌಡ್ರನ್ನ ಹಾಕ್ಕೊಂಡು ಹಾಕೊಳ್ಳೋಣ. ಎರಡು ಸ್ಪೂನ್ ಕಾರ್ನ್ಫ್ಲೋರ್, ಖಾರ ನೋಡ್ಕೊಂಡು ಹಾಕೊಳ್ಳಿ, ಅರಿಶಿನ, ಕರಿಬೇವು ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆಹಣ್ಣು, ಅರ್ಧ ನಿಂಬೆಹಣ್ಣು ಸಾಕು. ಇವಾಗ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೋಬೇಕು, ಇಲ್ಲಾಂದರೆ ತೆಳುವಾಗೋಗುತ್ತೆ. ಹ್ಞೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಪೇಸ್ಟ್ ರೆಡಿ ಆಯಿತು. ಮೀನು ಹಾಕಿ ಖಾರ ಹಚ್ಕೊಳ್ಳೋಣ. ಮಾಡ್ಕೊತಾ ಇದ್ದೀನಿ. ಮೀನು ಹಾಕಿ ನೀಟಾಗಿ ಖಾರ ಎಲ್ಲ ಹಚ್ಕೊಳ್ಳೋಣ.
ಇವಾಗೆಲ್ಲ ಖಾರ ಎಲ್ಲ ನೀಟಾಗಿ ಹಚ್ಕೊಳ್ಳೋಣ. ಆಮೇಲೆ ಎಣ್ಣೆಲ್ಲ ಫ್ರೈ ಮಾಡೋದು. ಮೀನು ಫ್ರೈ ಮಾಡೋಕ್ಕೆ ಎಣ್ಣೆ. ಎಣ್ಣೆ ಕಾಯ್ದಿದೆ, ಅದಕ್ಕೆ ಮೀನ ಫ್ರೈ ಮಾಡೋಣ.
ಈ ಕಡೆ ಬನ್ನಿ.
ದೂರ ಮೇಲ್ ಕಳ್ಸ್ಬಿಡು. ಇನ್ನು ಮಾಡ್ತೀಯಕ್ಕ? ನಾನು ಹೋಯ್ತೀನಿ.
చేసి
ತಿಂಗಳು
అయ్యో మా అప్ప కంటే ఏం గతి అప్ప.
ಒಂದು
ದುಡ್ಡು ಹಿಡ್ಕೊಂಡು ಹಾಕು ತೆಗೆದು ಬಿಟ್ಟಕ್ಕೆ.
Double nine double eight. ಸಾಕ್ಬಿಡು, ಇನ್ನೊಂದ್ಸಲ ಹಾಕ್ತೀವಿ. ಹಾಂ, ಫಿಶ್ ಭಾಳ ಚೆನ್ನಾಗಿತ್ತು. ಮತ್ತು ವಿಡಿಯೋದಲ್ಲಿ ತೋರಿಸ್ದಾಗೆ ಎಲ್ಲ ಬೆರಕೆ ಮಾಡಿ, ಮಸಾಲೆ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಿ, ಮತ್ತು ಚೆನ್ನಾಗಿ ತುಂಬ ಚೆನ್ನಾಗಿ ಟೇಸ್ಟ್ ಮಾಡಿದ್ದಾರೆ ಫಿಶ್ಶು. ಮತ್ತು ಇದು Guru Kannada Vlogsದಿಂದ. ದಯವಿಟ್ಟು ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.